ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನೀವು ಬಹಳ ಹೋರಾಟ ಮಾಡಿದ್ರಿ, ಅವ್ರನ್ನ ಅನರ್ಹ ಮಾಡಿಸ್ಬೇಕು ಅಂತ 5 ವರ್ಷ ಅವಧಿ ಮುಗ್ದೋಯ್ತು. ಈಗ ಶ್ರೇಯಸ್ ಪಟೇಲ್ ಸರದಿ.
ಈಗ ಶ್ರೇಯಸ್ ಪಟೇಲ್ ನಾವು ಸಾವಿರಾರು ಹಗರಣ ನನ್ನ ಕೈಗೆ ಬಂದಿದ್ದಾವೆ. ಈಗ ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣನ 29 ಸಲ ನಿಲ್ಲಿಸಿದ್ದೆ ಕಟ್ಕಟೆಯಲ್ಲಿ ನಾನು. ಇವನ್ನ 50 ಸಲ ನಿಲ್ಲಿಸ್ತೀನಿ ನಾನು.
ನೀವು ಅರ್ಥ ನೋಡಿದ್ರೆ ಶ್ರೇಯಸ್ ಪಟೇಲ್ ಅವರ ವಿರುದ್ಧವಾಗಿ ಪ್ರಕರಣ ದಾಖಲಿಸ್ಕೊಂಡು ಓಡಾಡ್ತಾ ಇದ್ದೀರಿ. ಇತ್ತ ನಿಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಪ್ರೀತಮ್ ಗೌಡ್ರು, ಕೈ ಇಟ್ಕೊಂಡು ಹೆಗ್ಲ ಮೇಲೆ ಕೈ ಇಟ್ಕೊಂಡು ಓಡಾಡ್ತಾ ಇದ್ದಾರೆ.
ಹೇಳಿ ಪ್ರೀತಮ್ ಗೌಡ್ರು, ನಾನು ಕ್ವಶನ್ ಕೇಳ್ತೀನಿ ನಾನು ಇಲ್ಲಿ, ನೀವು ಯಾವ ಪಾರ್ಟಿ? ನೀವು
ರೇವಣ್ಣ ಅವ್ರ ಕುಟುಂಬನ ಹಣಿಯೋ ನಿಟ್ಟಿನಲ್ಲಿ ಮತ್ತೊಂದು ನಿಟ್ಟಿನಲ್ಲಿ ದೇವರಾಜೇಗೌಡರ ಪಾತ್ರ ಪ್ರಮುಖವಾಗಿ ಕಾಣಲ್ವಾ ಇಲ್ಲಿ?
ಮುಂದೊಂದು ದಿವಸ ಗಂಡ ಅಂತ ಕಾಯ್ದಿದೆ, ಎಚ್ಚರಿಕೆ ನೀಡಿ ಅಂತೇಳಿ ಎಚ್ಚೆತ್ಕೊಳ್ಳಿಲ್ಲ, ಇವತ್ತು ಅನುಭವಿಸಿದ್ರು. ಪ್ರೀತಮ್ ಗೌಡ್ರು ಕೂಡ ಎಚ್ಚರಿಕೆ ಗಂಟೆ ಕೊಟ್ಟಿದ್ದೀನಿ ನಾನು. ಅದನ್ನ ಅವರು ತಿದ್ಕೊಳ್ಳಿಲ್ಲ ಅಂತಂದ್ರೆ ನಾಳೆ ಆಗೋ ಅನಾಹುತಕ್ಕೆ ಅವ್ರು ಹೊಣೆಗಾರರಾಗ್ತಾರೆ.
ಬಹಳ ಸಾಫ್ಟ್ ಆಗ್ಬಿಟ್ಟಿದ್ದೀರಿ ರೇವಣ್ಣವ್ರ ಬಗ್ಗೆ. ಈಗ
ರೇವಣ್ಣರ ಕುಟುಂಬ ಮುಗಿಸೋದೇನು ದೊಡ್ಡ ವಿಚಾರ.
ಕುಮಾರಸ್ವಾಮಿ ಅವ್ರ ಜೊತೆ ಬಹಳ ಆಪ್ತತೆಯಿಂದ ಇದ್ದಾರೆ ದೇವರಾಜೇಗೌಡರು ಇತ್ತೀಚೆಗೆ.
ನನ್ನನ್ನು ಕೂಡ ಸ್ವಂತ ತಮ್ಮನ ತರ ನೋಡ್ತಾರೆ ಅವರು. ನನ್ನ ಮಕ್ಕಳು ಇವತ್ತು ಕುಮಾರಸ್ವಾಮಿ ನಾನು ದೊಡ್ಡಪ್ಪ ಅಂತ ಕರೆಯೋದು. ನೀವು ಬೇಕಾದ್ರೆ ನನ್ನ ಮಕ್ಕಳು ಕೇಳಿ ಯಾರನ್ನಾರ. ಕೂಡ ಅಲ್ಲಿ
ದೇವರಾಜೇಗೌಡರು ರೇವಣ್ಣವ್ರ ಜೊತೆ ಇಷ್ಟೊಂದು ಸಾಫ್ಟ್ ಆಗಕ್ಕೆ ಕುಮಾರಸ್ವಾಮಿ ಅವರು ಏನೋ ಸಂಧಾನ ಮಾಡಿದ್ರು ಅನ್ನೋದು ಒಂದಿಷ್ಟು ಚರ್ಚೆ ನಡೀತಾ ಇದೆ.
ಒಂದ್ಸಲ ರೇವಣ್ಣವ್ರನ್ನ ಕರೆಸ್ತೀನಿ, ತಂದೆಯ ಸಮ್ಮುಖದಲ್ಲಿ, ದೇವೇಗೌಡ ಸಮ್ಮುಖದಲ್ಲಿ ಇಬ್ರು ಕುಳಿತ್ಕೊಂಡು ಮಾತನಾಡಿ ಅಂತೇಳಿ ನಾನು ಒಂದು ಕಂಡೀಷನ್ ಹಾಕಿದ್ದೀನಿ.
ದೇವರಾಜೇಗೌಡರ ವಿಚಾರದಲ್ಲಿ ಏನಾಗುತ್ತೆ ಅಂತಂದ್ರೆ ಯಾವಾಗ್ಲೂ ಹಿಂಗೆ ಮೊದ್ಲಿಂದಲೂ ಕೂಡ ದೇವರಾಜೇಗೌಡರು ಒಂಥರ ಈ ಬುಟ್ಟಿ ಒಳಗಡೆ ಹಾವಿದೆ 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 ಅಂತ ಹೇಳ್ತಾರೆ, ತೆಗೆದು ತೋರ್ಸೋದಿಲ್ಲ.